ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಸ್ನೇಹಿತರ ಬಳಗದ ವತಿಯಿಂದ ದಿವಂಗತ ಅಬ್ದುಲ್ ರೌಫ್ ಸಾಹೇಬ್ ಸ್ಮರಣಾರ್ಥಕವಾಗಿ ಎಂಟನೇ ವರ್ಷದ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಫೆಬ್ರವರಿ ಒಂದರಂದು ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಜರುಗಿಸಲಾಯಿತು. ಸ್ನೇಹಿತರ ಬಳಗದ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಶಿಬಿರದಲ್ಲಿ ಕೂಡ್ಲಿಗಿ ಹಿರೇಮಠದ ಪ್ರಶಾಂತ್ ಸಾಗರ್ ಸ್ವಾಮೀಜಿಯವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸ್ನೇಹಿತರ ಬಳಗದವರು ಸಾಮಾನ್ಯ ಜನರ ಅಶಕ್ತರ ಸೇವೆ ಮಾಡುತ್ತಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಎಂಬ ನುಡಿಗಟ್ಟಂತೆ ಸೇವೆ ನೀಡುತ್ತಿದ್ದಾರೆ. ಬಸವಣ್ಣನವರ ವಚನದಂತೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ಮಾನವೀಯ ಮೌಲ್ಯಗಳೊಂದಿಗೆ ಸಮಾಜ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಅಖಿಲ್ ಮೌಲಾನಾ ಸಾಬ್ ಮಾತನಾಡಿ, ಅಲ್ಲಾಹು ಮಾನವನ ಅತಿ ಹೆಚ್ಚು ಪ್ರೀತಿಸುತ್ತಾನೆ. ಅಶಕ್ತ ಜನರ ಸೇವೆ ಮಾಡುವುದರಿಂದ ಸೇವೆಯಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ ಕೋಟಿ ಪುಣ್ಯ ದೊರಕಲಿದೆ ಎಂದರು.
कहने वालों ने कहा कि तुम अगर लोगों के साथ भलाई करोगे, ये भलाई लोगों के साथ नहीं है बल्कि अपने साथ है।
ಹಿರಿಯ ಕಾಂಟ್ರಾಕ್ಟರ್ ಇಸ್ಮಾಯಿಲ್ ಸಾಬ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್, ಹೊಸಪೇಟೆಯ ನೇತ್ರ ಲಕ್ಷ್ಮ ವೈದ್ಯಾಲಯದ ವೈದ್ಯರಾದ ಅಶ್ವಿನಿ ಆರ್ ಶ್ರೀನಿವಾಸ್ ದೇಶಪಾಂಡೆ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಗಣ್ಯರಿಗೆ, ಸಾಧಕರಿಗೆ ಗೌರವ ಸನ್ಮಾನ ಹಮ್ಮಿಕೊಳ್ಳಲಾಗಿತ್ತು.
जो भलाई इनके साथ तुम कर रहे हो ये इनकी भलाई नहीं है, इनकी खिदमत नहीं है, बल्कि ये अपनी अपने लिए भलाई है। क्यों? ये भलाई तुम इनके साथ करोगे, एक वक्त आएगा कि ये भलाइयां तुम्हारे साथ जो है दूसरे तुम्हारे बच्चों के साथ करेंगे।
ಹೃದಯ ರೋಗ ತಜ್ಞರಾದ ಡಾಕ್ಟರ್ ತಿಪ್ಪೇಸ್ವಾಮಿ, ಮಹಿಳಾ ತಜ್ಞ ವೈದ್ಯರಾದ ನಾಗರಾಜ್, ನ್ಯಾಯಾಧೀಶರಾದ Bhuvaneshwari Priyanka, I P S Vijayakumar, block commando Ameer Uddin Basha, acupuncture ತಜ್ಞರಾದ ಕಣ್ಣನ್, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಪ್ರಭಾಕರ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಉಸ್ಮಾನ್ ಸಾಬ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುಸಿದ್ದನಗೌಡ, ಕರ್ನಾಟಕ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಜಿಂಕಲ್ ನಾಗಮಣಿ, ಉದ್ಯಮಿ ಪಟ್ಟಣಶೆಟ್ರು
तो लिहाजा एक बेहतरीन कदम इन्होंने उठाया है। मुसलसल अल्हम्दुलिल्लाह बिला नागा ये काम करते जा रहे हैं। मैं इनको मुबारकबाद भी देता हूँ और आपसे गुजारिश करता हूँ कि इस काम को आप हमेशा कायम दायम रखें। अल्लाह आपका हामी नासिर हो, अल्लाह आपकी खिदमत को कबूल फरमाए, आप पर आने वाली हर किस्म की दुनियावी मुसीबतों को रब्बे कायनात दूर फरमाए। अस्सलाम वालेकुम वरहमतुल्लाह।
ಧರ್ಮ ಸಂದೇಶವನ್ನು ನೀಡಿದಂತ ನಮ್ಮ ಮುಸ್ಲಿಂ ಸಮಾಜದ ಮೌಲ್ವಿ ಅಫಿ ಸಾಹೇಬ್ರವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ.
ಪಂಪಣ್ಣ, ವಾಲ್ಮೀಕಿ ಸಮುದಾಯದ ಹಿರಿಯರಾದ ಮಲ್ಲಾಪುರ ಭರಮಣ್ಣ, ಎಸ್ಡಿಎಂಸಿ ಮುಖಂಡರಾದ ಅಂಗಡಿ ಗಣೇಶ್, ಗ್ರಾಮ ದೇವತೆಯ ಆಯಗಾರರ ತಳವಾರ ಸುರೇಶ್, ಕ್ರೈಸ್ತ ಧರ್ಮಗುರು ಡೇವಿಡ್ ಮತ್ತು ಸ್ನೇಹಿತರ ಬಳಗ ಮೊಹಮ್ಮದ್ ಫಯಾಜ್, ಅಬ್ದುಲ್ ಜಬ್ಬಾರ್, ಅಬ್ದುಲ್ ವಾಹಿದ್, ಅರಣ್ಯ ಇಲಾಖೆಯ ಮಹೇಶ್, ಅತೀಫ್, ಆಸಿಫ್, ವಿವಿಧ ಸಮುದಾಯಗಳ ಮುಖಂಡರು ವೇದಿಕೆಯಲ್ಲಿದ್ದರು.
ಇದೀಗ ವೇದಿಕೆಗೆ ಮಿಠಾಯಿ ಸಲಾಂ ಸಾಬ್ ಅವರು ವೇದಿಕೆಗೆ ಆಗಮಿಸಬೇಕಂತ ವಿನಂತಿ ಮಾಡಿಕೊಳ್ತಾ ಇದ್ದಾರೆ.
ಡಿಪ್ಲೊಮೊ ಕಾಲೇಜಿನ ವಿದ್ಯಾರ್ಥಿಗಳು, ಎನ್ಎಸ್ಎಸ್ ವಿದ್ಯಾರ್ಥಿಗಳು ಮತ್ತು ರಾಘವೇಂದ್ರ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು, ಗೃಹ ರಕ್ಷಕ ದಳದವರು, ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಎನ್ಎಸ್ಎಸ್ ವಿದ್ಯಾರ್ಥಿಗಳು, ಕಾಲೇಜಿನ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಭಾಗಿಯಾಗಿ ಸ್ವಯಂ ಸೇವಕರಾಗಿ ಸೇವೆಗೈದರು.
ಗುತ್ತಿಗೆದಾರರಾಗಿರ್ತಕ್ಕಂಥ ಇಸ್ಮಾಯಿಲ್ ಸಾಹೇಬ್ರವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇದು ದಿವಂಗತ ಅಫಿ ಅಬ್ದುಲ್ ರೌಫ್ ಸಾಬ್ರವರ ಸಹೋದರರು ಇಸ್ಮಾಯಿಲ್ ಸಾಹೇಬರು.
ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದು ಶಾಂತಿ ಸುವ್ಯವಸ್ಥೆಯನ್ನು ಶಿಬಿರ ಯಶಸ್ವಿಗೊಳಿಸಿದರು.
ಇದೀಗ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯಮಾನ್ಯರನ್ನ ಗುಲಾಬಿ ಹೂ ನೀಡುವುದರ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ನಮ್ಮ ಸ್ನೇಹಿತರ ಬಳಗ ಕೂಡ್ಲಿಗಿ ವತಿಯಿಂದ.
ಶಿಬಿರದಲ್ಲಿ ಸಾವಿರಾರು ಜನ ನೇತ್ರ ತಪಾಸಣೆ ಮಾಡಿಸಿಕೊಂಡರು. ನೂರಕ್ಕೂ ಹೆಚ್ಚು ಜನ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದರು. News bureau V G Vrishabhendra, Kudligi.
ಇದೀಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ.
कहने वालों ने कहा कि तुम अगर लोगों के साथ भलाई करोगे, ये भलाई लोगों के साथ नहीं है बल्कि अपने साथ है। जो भलाई इनके साथ तुम कर रहे हो ये इनकी भलाई नहीं है, इनकी खिदमत नहीं है, बल्कि ये अपनी अपने लिए भलाई है। क्यों? ये भलाई तुम इनके साथ करोगे, एक वक्त आएगा कि ये भलाइयाँ तुम्हारे साथ जो है दूसरे तुम्हारे बच्चों के साथ करेंगे। तो लिहाजा एक बेहतरीन कदम इन्होंने उठाया है। मुसलसल अल्हम्दुलिल्लाह बिला नागा ये काम करते जा रहे हैं। मैं इनको मुबारकबादी देता हूँ और आपसे गुजारिश करता हूँ कि इस काम को आप हमेशा कायम व दायम रखें। अल्लाह आपका हामी और नासिर हो। अल्लाह आपकी इन खिदमत को कबूल फरमाए। आप पर आने वाली हर किस्म की दुनियावी मुसीबतों को रब्बे कायनात दूर फरमाए। अस्सलाम वालेकुम रहमतुल्लाह।
ಧರ್ಮ ಸಂದೇಶವನ್ನು ನೀಡಿದಂತ ನಮ್ಮ ಮುಸ್ಲಿಂ ಸಮಾಜದ ಮೌಲಿ ಅಖೀಲ್ ಸಾಹೇಬ್ರವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಇದೀಗ ವೇದಿಕೆಗೆ ಮಿಠಾಯಿ ಸಲಾಂ ಸಾಬ್ ಅವರು ವೇದಿಕೆಗೆ ಆಗಮಿಸಬೇಕಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಗುತ್ತಿಗೆದಾರರಾಗಿರ್ತಕ್ಕಂಥ ಇಸ್ಮಾಯಿಲ್ ಸಾಹೇಬ್ರವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇವರು ದಿವಂಗತ ಪಿ ಅಬ್ದುಲ್ ರೌಫ್ ಸಾಬ್ರವರ ಸಹೋದರರು ಇಸ್ಮಾಯಿಲ್ ಸಾಹೇಬರು. ಇದೀಗ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯಮಾನ್ಯರನ್ನ ಗುಲಾಬಿ ಹೂ ನೀಡುವುದರ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ನಮ್ಮ ಸ್ನೇಹಿತರ ಬಳಗ ಕೂಡ್ಲಿಗಿ ವತಿಯಿಂದ. ಇದೀಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಷಷ್ಠ ಬ್ರಹ್ಮಿ ಪ್ರಶಾಂತ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ನಾಗಮಣಿ ಜಿಂಕಲ್ ರವರು, ಇಸ್ಮಾಯಿಲ್ ಸಾಹೇಬ್ರವರು, ಎಂ ಗುರುಸಿದ್ದಗೌಡರು, ಅಡಿಯಪ್ಪ ಅವರು, ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ನಾಗರಾಜ್ರವರು.
ದಯವಿಟ್ಟು ನಾನು ಈ ಒಂದು ಸ್ನೇಹಿತರ ಬಳಗ ಎಂಟನೇ ವರ್ಷದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಕೂಡ್ಲಿಗಿಯ ಸ್ನೇಹಿತರ ಬಳಗದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ ನಾವು. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ. ದುಡ್ಡು ಸಾಕಷ್ಟು ಮಂದಿ ಸಾಕಷ್ಟು ಇದ್ದಾರೆ, ಆದ್ರೆ ಸಂತೋಷ ಸಿಗ್ಬೇಕು, ನೆಮ್ಮದಿ ಸಿಗ್ಬೇಕಂದ್ರೆ ಅದು ಸಮಾಜ ಸೇವೆಯಲ್ಲಿ ಒಂದೇ. ನನ್ನ ಆತ್ಮೀಯರು ಹಾಗೂ ನನ್ನ ಸ್ನೇಹಿತರಾದಂತ ಡಾಕ್ಟರ್ ಶ್ರೀನಿವಾಸ್ ದೇಶಪಾಂಡೆ ಸರ್ ಬಗ್ಗೆ ಎರಡು ಮಾತು ಹೇಳಕ್ ನಾನು ಇಷ್ಟಪಡ್ತೀನಿ. ಕಳೆದ ನಮ್ಮ ಜೊತೆಯಲ್ಲಿ ನಮ್ದು ಎಂಟನೇ ವರ್ಷ ಈ ಕಾರ್ಯಕ್ರಮ. ಎರಡು ವರ್ಷ ನಾನು ಬೆಂಗಳೂರು ಜೊತೆಲಿ ಸೇವೆ ಮಾಡಿದ್ದೀನಿ. ಅದು ದೊಡ್ಡ ಟೀಮ್, ಅದು ಇಡೀ ಕ್ಯಾಂಪ್ ಮಾಡುವಂತ ಆ ಒಂದು ದೊಡ್ಡ ಟೀಮ್. ಕರಿಬಸಮ್ಮ ಬಂದಿದ್ದಾರೆ, ಅವ್ರ ವೇದಿಕೆ ಮೇಲೆ ದಯವಿಟ್ಟು ಬರ್ಬೇಕು. ಕರಿಬಸಮ್ಮ ವಿಶ್ವಚೇತನ ಶಾಲ್ ಆಂಗ್ಲ ಶಾಲೆಯ ಮುಖ್ಯ ಮುಖ್ಯಸ್ಥರು, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ನಾನು ನೋಡ್ತಾ ಇದ್ದೀನಿ, ನಿಮ್ಮ ಶಾಲೆ ಕೂಡ ಉನ್ನತ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದೆ. ದಯವಿಟ್ಟು ವೇದಿಕೆ ಮೇಲೆ ಬನ್ರಿ. ಅಲ್ಲಿ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಒಂದ್ ನಿಮಿಷ ಕೇಳಿ. ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮ್ಮ ವಿವೇಕ್, ನಮ್ಮ ಸ್ನೇಹಿತರ ಬಳಗದ ಈ ಒಂದು ಸಮಾಜ ಸೇವೆಗೆ ಅನೇಕ ಜನರು ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಆತ್ಮೀಯರಾದಂತ ಶ್ರೀನಿವಾಸ್ ದೇಶಪಾಂಡೆ ಸರ್ ಅವರು ಕೂಡ, ಅವರು ಸುಮಾರು ಎಪ್ಪತ್ತೈದು ಸಾವಿರ ಜನರಿಗೆ ಆಪರೇಷನ್ ಮಾಡಿದ್ದಾರೆ. ಜೋರಾದ ಚಪ್ಪಾಳೆ. ಎಪ್ಪತ್ತೈದು ಸಾವಿರ ಜನರಿಗೆ, ಏನು ಹುಡುಗಾಟೆಲ್ಲ ಮಾತಿದು, ಎಪ್ಪತ್ತೈದು ಸಾವಿರ ಜನರಿಗೆ ಆಪರೇಷನ್ ಮಾಡಿಸಿದ್ದಾರೆ ಅವರು, ಮಾಡಿದ್ದಾರೆ. ಅಂತ ಒಂದು ಮಹಾನ್ ವ್ಯಕ್ತಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ನಮ್ಮ ಆತ್ಮೀಯ ಸ್ನೇಹಿತರು. ನಾವು ಕೂಡ್ಲಿಗಿಂದ ಯಾವುದೇ ಪೇಷಂಟ್ ನ ಕ್ಯಾಂಪ್ ಮುಗಿದ ಮೇಲೆ ಆದ್ರೆ ಕಳ್ಸಿದ್ರೆ ಅವ್ರು ಏನು ಹೇಳಲ್ಲ. ಸರ್, ಏಕ್ ಆದ್ಮಿ ಆ ರಹಾ ಹೈ, ಥೋಡಾ ದೇಖಿಯೇ, ದೇಖ ಕೆ ಉನ್ಕೋ ಆಪರೇಷನ್ ಕರಾ ಕೆ ಭೇಜಿಯೇ. तो बोलते ठीक है रहमान जी भेज दो. ಯಾವ ಜಾತಿ ಜನಾಂಗ ಅಂತೂ ಇಲ್ಲೇ ಇಲ್ಲ ನಮಗೆ. ಸ್ನೇಹಿತರ ಬಳಗ ಅಂದ್ರೆ ಎಲ್ಲಾ ಜನಾಂಗ ಸೇರಿರುವಂತ ಒಂದು ಬಳಗ. ಮನುಷ್ಯನಾಗಿ ಹುಟ್ಟಿದೀವಿ ನಾವು. ಮೊದಲೇ ಮನುಷ್ಯ, ಆಮೇಲೆ ಜಾತಿ. ಜಾತಿಗೆ ಯಾವುದೇ.
ಗೌಡ್ರು ಹೇಳಿದ್ರು, ಅಲ್ಲೇ ಸಮಯ ಬಹಳ ಆಗಿದೆ. ಬಹಳಷ್ಟು ಜನಕ್ಕೆ ಯಾವಾಗ ನಮ್ಮ ಕಣ್ಣು ತೋರಿಸಿದ್ವಿ, ಯಾವಾಗ ಡಾಕ್ಟರ್ ಮುಂದೆ ಹೋಗಿ ನಿಂತ್ಕೊಂಡಿವಿ ಅನ್ನೋದು ನಿಮ್ ತಲೆಯಾಗೈತಿ. ಈಗ ಇವ್ರೇನಪ್ಪ ಕಣ್ಣು ತೋರ್ಸಕ ಕಣ್ಣು ತೋರ್ಸಕಂತ ಬಂದ್ರ ಈಗ ಬರೇ ಸ್ಟೇಜ ತೋರ್ಸಕತ್ತಾರಲ್ಲ ಅಂತ ನೀವ್ ಅನ್ಕಂತೀರಿ.
ಅದಕ್ಕೆ ಫೇಸ್ ತೋರ್ಸೋದ್ ಬೇಡ, ನೀವೆಲ್ಲ ಕಣ್ಣು ತೋರಿಸ್ಕೊಳ್ರಿ. ನಿಮ್ಗೆಲ್ಲರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಮ್ಮ ರೆಹಮಾನ್ ಬಾಯ್ ಅವರು ಇನ್ನೂ ಬಹಳ ಜನಕ್ಕೆ ಕಣ್ಣು ಕೊಡುವಂತ ಕೆಲಸವನ್ನ ರೆಹಮಾನ್ ಅವ್ರು ಮಾಡ್ತಿದ್ದಾರೆ. ಅವ್ರು ಮಾಡಿದ್ರ ಅವರು ಮಠದಿಂದನೇ ಮಾಡ್ದಂಗ ಅದು. ಇವತ್ತು ಅಂತಹ ಪೂಜ್ಯರ ಒಂದು ಕಾರ್ಯಕ್ರಮದಲ್ಲಿ.